Mangaluru ಹೊರವಲಯದ ಪರಂಗಿಪೇಟೆಯ ಅರ್ಕುಳದಲ್ಲಿ ಮಾನಸಿಕ ರೋಗ ಚಿಕಿತ್ಸಾ ತಜ್ಞ ಡಾಕ್ಟರ್ ರವೀಶ್ ತುಂಗ ಐರೋಡಿ ನೇತೃತ್ವದ ಡಾಕ್ಟರ್ ತುಂಗಾಸ್ ಮನಸ್ವಿನಿ ಆಸ್ಪತ್ರೆಯನ್ನು ಉದ್ಘಾಟಿಸಲಾಗಿದೆ. ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಉದ್ಘಾಟನೆ ನೆರವೇರಿಸಿದರು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಆಸ್ಪತ್ರೆಯ ಅಧ್ಯಕ್ಷರಾದ ಡಾಕ್ಟರ್ ರವೀಶ್ ತುಂಗ ಸ್ವಾಗತಿಸಿ ಪ್ರಸ್ತಾವನೆಗೈದರು.
ನಮ್ಮ ಹಿರಿಯರಾದ ಡಾಕ್ಟರ್ ಎಚ್ ವಿ ಹಂದೆ ಅವರಿದ್ದಾರೆ, ಡಾಕ್ಟರ್ ಯು ಟಿ ಖಾದರ್ ಅವರೇ. ಈ ಒಂದು ಕಾರ್ಯಕ್ರಮಕ್ಕೆ ಒಂದು ರೂಪುರೇಷೆ ಹಾಕಿಕೊಟ್ಟವರು ಅವರು. ಮೊನ್ನೆ ಒಂದು ಪೂರ್ವಭಾವಿ ಸಭೆ ಮಾಡಿ.
ಉದ್ಘಾಟನೆ ನೆರವೇರಿಸಿದ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಮಾತನಾಡುತ್ತಾ, ಆಧ್ಯಾತ್ಮಿಕ ಜ್ಞಾನ ಮನುಷ್ಯನ ವ್ಯಕ್ತಿತ್ವವನ್ನು ಶುದ್ಧ ಮಾಡಲಿದ್ದು, ಮಾನಸಿಕ ಆರೋಗ್ಯದ ಅಸಮತೋಲನವನ್ನು ಸರಿಪಡಿಸಿದಾಗ ಸಾಧನೆ ಮಾಡಲು ಅನುಕೂಲವಾಗುತ್ತದೆ. ಧರ್ಮಸ್ಥಳ ಕ್ಷೇತ್ರದ ವತಿಯಿಂದ ದುಶ್ಚಟ ಮುಕ್ತ ಸಮಾಜ ನಿರ್ಮಾಣಕ್ಕಾಗಿ ಜನಜಾಗೃತಿ ವೇದಿಕೆ ಸ್ಥಾಪನೆ, ಮದ್ಯವರ್ಜನ ಶಿಬಿರಗಳನ್ನು ಆರಂಭಿಸಿದಾಗ ಡಾಕ್ಟರ್ ರವೀಶ್ ತುಂಗ ಸಾಕಷ್ಟು ಪ್ರೇರಣೆ ನೀಡಿದ್ದರು ಎಂದರು.
ನಮ್ಮ ಅನೇಕ ಸಮಸ್ಯೆಗಳಿಗೆ ಕಾರಣವೇ ಮಾನಸಿಕ ದುರ್ಬಲತೆ ಮತ್ತು ಹವ್ಯಾಸಗಳ ದುರ್ಬಲತೆ. ಹೀಗಾಗಿ ಇವತ್ತು ಈ ಡಾಕ್ಟರ್ ರವಿಶಂಕರ್ ಅವರು ಮಾಡಿದಂಥ ಈ ಆಸ್ಪತ್ರೆಯಿಂದಾಗಿ ಅನೇಕ ಜನರಿಗೆ ಮಾನಸಿಕ ವ್ಯಾಧಿಗಳಿದೆ. ಹಿಂದೆ ಮಾನಸಿಕ ವ್ಯಾಧಿಗಳು ಇರಲಿಲ್ಲವೇ ಅಂತ ಕೇಳಿದರೆ ಇತ್ತು, ಆದರೆ ಇಷ್ಟು ವ್ಯಾಪಕವಾಗಿರಲಿಲ್ಲ. ಯಾಕೆ ಸಮಸ್ಯೆಗಳು ಕಡಿಮೆ ಇತ್ತು, ಉಪ ನಮ್ಮ ಅವಶ್ಯಕತೆಗಳು ಕಡಿಮೆ ಇತ್ತು. ಇವತ್ತು ಎಲ್ಲವೂ ಬೇಕು ನಮಗೆ, ಮನೆ ಬೇಕು, ಕಾರ್ ಬೇಕು, ವ್ಯವಸ್ಥೆಗಳು ಬೇಕು, ಎಲ್ಲವೂ ಬೇಕು. ಆದರೆ ಅದನ್ನು ನಿಭಾಯಿಸ್ಕೊಂಡು ಹೋಗಬೇಕಾದ್ರೆ ಕಷ್ಟ ಇದೆ. ಎಷ್ಟು ಸಂಪತ್ತು ಸಾಧನೆ ಮಾಡಿದರೂ ಕೂಡ ಆ ಸಂಪತ್ತು ಸಾಕಾಗುವುದಿಲ್ಲ, ಅದು ಖರ್ಚಾಗ್ತಾ ಹೋಗ್ತದೆ. ಹಾಗಾಗಿ ನಾವು ನಿಜವಾಗಿ ಎಷ್ಟು ಬೇಕೋ ಅಷ್ಟು ಇಟ್ಟುಕೊಂಡು ಹೆಚ್ಚಿನದನ್ನು ತ್ಯಾಗ ಮಾಡುವಂಥ ಮನೋಧರ್ಮ ಬೆಳೆಸ್ಕೊಳ್ಬೇಕು. ಆಗ ಆಗ ಮಾಡೋದು ಮಾತ್ರ ನಮಗೆ ಸಂತೋಷ, ನೆಮ್ಮದಿ ಬರುತ್ತೆ.
ವಿಧಾನಸಭಾಧ್ಯಕ್ಷರಾದ ಯು ಟಿ ಖಾದರ್ ಮಾತನಾಡಿ, ವ್ಯಕ್ತಿಯು ದೈಹಿಕವಾಗಿ ಸುದೃಢನಾಗುವ ಜೊತೆಗೆ ಮಾನಸಿಕವಾಗಿಯೂ ಸುದೃಢನಾಗಬೇಕು. ನಾನು ಆರೋಗ್ಯ ಸಚಿವನಾಗಿದ್ದಾಗ ಮಾನಸಿಕ ಆರೋಗ್ಯ ಸೇವೆಗೆ ವಿಶೇಷ ಗಮನ ನೀಡಿದ್ದೆ ಎಂದರು.
ಅದಕ್ಕಾಗಿ ನಾನು ಮತ್ತೊಮ್ಮೆ ಡಾಕ್ಟರ್ ತುಂಗರವರಿಗೆ, ಸುಚಿತ್ರವರಿಗೆ, ಅವರ ಕುಟುಂಬಸ್ಥರಿಗೆ, ಇಡೀ ನಮ್ಮ ಇಡೀ ನಮ್ಮ ತಂಡದವರಿಗೆ ನನ್ನ ವಿಶೇಷವಾದ ಅಭಿನಂದನೆ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು, ನಾನೊಬ್ಬ ಸ ಜನಪ್ರತಿನಿಧಿಯಾಗಿ, ಈ ಒಂದು ಕ್ಷೇತ್ರ ಶಾಸಕನಾಗಿ, ಇವತ್ತು ರಾಜ್ಯ ಸರ್ಕಾರದ ಒಬ್ಬ ನಮ್ಮ ಇಡೀ ವಿಧಾನಮಂಡಲದ ಒಂದು ಅಧ್ಯಕ್ಷನಾಗಿ ಈ ನಿಮ್ಮ ಸಂಸ್ಥೆಗೆ ನಮ್ಮ ಇದು ಯಾವುದೇ ಒಂದು ರೀತಿಯ ಸಣ್ಣ ಮಟ್ಟಿನ ಅಲೆಯಲ್ಲಿ ಸೇರಿದ್ರು ಕೂಡ ನೀವು ಅಂತ ಹೇಳಿ, ನಾನೊಬ್ಬ ಸೋದರನಾಗಿ ಮುಂದೆ ನಿಂತು ಎಲ್ಲ ರೀತಿಯ ಸಹಕಾರವನ್ನು ಆದ್ಯತೆ ಮೇರೆಗೆ ನಾನು ಮುಂದಿನ ನನ್ನ ಕೆಲಸವನ್ನು ಖಂಡಿತವಾಗಿ ನಾನು ಇವತ್ತು ಮಾಡಿ ಕೊಡ್ತೇನೆ ಅಂತ ಹೇಳಿಕೊಳ್ತಾ, ಇಲ್ಲಿ ಇದು ಮಾತ್ರ ಇನ್ನು ಮೂರು ನರ್ಸಿಂಗ್ ಕಾಲೇಜ್, ಫೆಲೋಶಿಪ್ ಕಾಲೇಜ್ ಎಲ್ಲ ಕೂಡ ಬಂದು ದೊಡ್ಡ ಮಟ್ಟದ ಜನರಿಗೆ ಆ ಒಂದು ಆಧಾರವಾದ ಕೇಂದ್ರ ಆಗಲಿ. ನಮ್ಮ ಡಾಕ್ಟರ್, ನಮ್ಮ ಹೆಲ್ತ್ ಮಿನಿಸ್ಟರ್ ಆದ ದಿನೇಶ್ ಗುಂಡೂರಾವ್ ಬರಬೇಕಿತ್ತು, ನನ್ನ ಹತ್ರ ಹೇಳಿ ಕಳಿಸಿದ್ರು, ನನಗೆ ಬರಲೇಬೇಕಿತ್ತು. ಆ ಬೆಂಗಳೂರಿನಲ್ಲಿ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮದ ಕಾರಣ ಆಗುವುದಿಲ್ಲ. ನಾಳೆ ಅವರು ಖಂಡಿತವಾಗಿ ಬಂದಕ್ಕೆ ಭೇಟಿ ಕೊಡೋ ಮಾತನ್ನು ಕೂಡ ಹೇಳಿದ್ದಾರೆ. ಅದ್ರ ಜೊತೆ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಕೂಡ ಅವ್ರು ಮಂಗಳೂರು ಬಹುಶಃ ಗುಲ್ಬರ್ಗದಲ್ಲಿದ್ದರು. ಅವತ್ತು ನಾನು ಫೋನ್ ಮಾಡಿದೆ, ಅವರು ಹೇಳಿದರು, ಈಗ ದಿನೇಶ್ ಗುಂಡೂರಾವ್ ತಾವು ಇದ್ದೀರಿ, ಡಾಕ್ಟರ್ ತುಂಗಾರ್ ಅವರಿಗೆ ಹೇಳಿ, I will come there, I will be with him and I will see that his experience will be taken by the state government in other various place ಅಂತ ಮಾತನ್ನು ಕೂಡ ಹೇಳಿದ್ದಾರೆ. ಅದಕ್ಕಾಗಿ ನಾನು ಹೆಲ್ತ್ ಮಿನಿಸ್ಟರ್ ಆಗ ನನಗೆ ಅಶೋಕ್ ಪೈ ನೆನಪು ಆಗ್ತಾ ಇದೆ. ಅವ್ರು ಇಡೀ ರಾಜ್ಯ ಸುತ್ತಿ ಸುತ್ತಿ ಕೊಟ್ಟದ್ದು. ಈಗ ನೀವು Mangalore ಜಿಲ್ಲೆಗೆ ಬೇಕಾದಷ್ಟು ಮಾಡಿದಿರಿ, ನೀವು ಕೂಡ ರಾಜ್ಯದ ಮೆಂಟಲ್ ಹೆಲ್ತ್ನ ಜವಾಬ್ದಾರಿಯನ್ನು ವಹಿಸಿಕೊಂಡು ಇಡೀ ರಾಜ್ಯ ಸುತ್ತಿ ಹೋಗಿ ಬಹುಶಃ ಇಡೀ ರಾಜ್ಯಕ್ಕೆ ತಮ್ಮ ಕೊಡೆ ಕೊಡಬೇಕನ್ನ ನೀವು ಕೇಳಿಕೊಂಡು, ನಿಮ್ಮೆಲ್ಲರ ನನ್ನ ಶುಭ, ನಿಮಗೆಲ್ಲ ನನ್ನ ನನ್ನ ಶುಭಾಶಯ, ಇಡೀ ಸರ್ಕಾರದ ರಾಜ್ಯ ಜನತೆ ಶುಭ ಸಲ್ಲಿಸಿಕೊಂಡು.
ಮುಖ್ಯ ಅತಿಥಿಗಳಾಗಿ ತಮಿಳುನಾಡಿನ ಮಾಜಿ ಆರೋಗ್ಯ ಸಚಿವ ಡಾಕ್ಟರ್ ಎಚ್ ವಿ ಹಂದೆ, ಮೂಡಬಿದ್ರೆ ಆಳ್ವಾ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷರಾದ ಡಾಕ್ಟರ್ ಎಂ ಮೋಹನ್ ಆಳ್ವಾ, ಶಾಸಕರಾದ ರಾಜೇಶ್ ನಾಯ್ಕ್, ಡಿ ವೇದವ್ಯಾಸ್ ಕಾಮತ್, ವಿಧಾನ ಪರಿಷತ್ತು ಸದಸ್ಯರಾದ ಮಂಜುನಾಥ ಭಂಡಾರಿ, ಮಾಜಿ ಸಚಿವ ಬಿ ರಮಾನಾಥ ರೈ, ಪಲ್ಸ್ ಪೋಲಿಯೋ ಕಾರ್ಯಕ್ರಮದ ಅಂತಾರಾಷ್ಟ್ರೀಯ ನಿರ್ದೇಶಕ ಡಾಕ್ಟರ್ ಪಿ ನಾರಾಯಣ, ಮಾನಸಿಕ ಆರೋಗ್ಯ ವಿಭಾಗದ ಉಪನಿರ್ದೇಶಕಿ ಡಾಕ್ಟರ್ ರಜನಿ, Mangalore ವಿನಯ ಆಸ್ಪತ್ರೆಯ ನಿರ್ದೇಶಕ ಡಾಕ್ಟರ್ ಹಂಸರಾಜ್ ಆಳ್ವಾ, Mangalore ವೈಟ್ ಡೌಸ್ನ ನಿರ್ದೇಶಕ father Alvin D'Cunha, Dakshina Kannada D H O doctor H R Thimmaiah, T H O doctor Sujaya Bhandari, ಮಾನಸಿಕ ಆರೋಗ್ಯದ ಸಂಯೋಜಕ ಡಾಕ್ಟರ್ ಸುದರ್ಶನ್, ಪ್ರಮುಖರಾದ ಕೃಷ್ಣಕುಮಾರ್ ಪೂಂಜಾ, ಉಮರ್ ಫಾರೂಕು, ಚಂದ್ರಪ್ರಕಾಶ್ ಶೆಟ್ಟಿ ತುಂಬೆ, ರವೀಂದ್ರ ಕಂಬಳಿ, ಸುರೇಂದ್ರ ಕಂಬಳಿ, ರಶೀದಾ ಬಾನು, ಅಬ್ದುಲ್ ಜಲೀಲ್, ಶಿವಪ್ಪ ಸುವರ್ಣ, ರಮ್ಲಾನ್ ಮಾರಿಪಳ್ಳ, ವೃಂದಾ ಪೂಜಾರಿ ಭಾಗವಹಿಸಿದ್ದರು. ಆಸ್ಪತ್ರೆಯ ಅಧ್ಯಕ್ಷರಾದ ಡಾಕ್ಟರ್ ರವೀಶ್ ತುಂಗಾ ಹಾಗೂ ಹೊಸದಿಲ್ಲಿಯ ಲ್ಯಾಟಿನ್ ಅಮೆರಿಕಾ ಕ್ಯಾರಿಬಿಯನ್ ಟ್ರೇಡ್ ಕೌನ್ಸಿಲ್ನ ಟ್ರೇಡ್ ಕಮಿಷನರ್ ಡಾಕ್ಟರ್ ಸೊನೋರಿಟಾ ಇಸಾಕ್ ಅವರು ಅಂತಾರಾಷ್ಟ್ರೀಯ ಒಪ್ಪಂದಕ್ಕೆ ಸಹಿ ಹಾಕಿದರು. ಪದ್ಮಶ್ರೀ ಪುರಸ್ಕೃತ ಅಕ್ಷರ ಸಂತ ಹರೇಕಳ ಹಾಜಬ್ಬ ಹಾಗೂ ಆಸ್ಪತ್ರೆಯ ನಿರ್ಮಾಣಕ್ಕೆ ದುಡಿದವರನ್ನು ಸನ್ಮಾನಿಸಲಾಯಿತು. ಆಸ್ಪತ್ರೆಯ ಉಪಾಧ್ಯಕ್ಷೆ ಡಾಕ್ಟರ್ ಸುಚಿತ್ರಾ ತುಂಗ, ಕೋಶಾಧಿಕಾರಿ ಎ ವಿಶ್ವನಾಥ ತುಂಗ, ಕಾರ್ಯದರ್ಶಿ ನಾಗರಾಜಿ ತುಂಗ, ಟ್ರಸ್ಟಿ ಪ್ರೇರಣಾ ತುಂಗ, ವೈದ್ಯಕೀಯ ಅಧೀಕ್ಷಕರಾದ ಡಾಕ್ಟರ್ ಅನಿರುದ್ಧ ಶೆಟ್ಟಿ ಉಪಸ್ಥಿತರಿದ್ದರು. ಸುಮಂಗಲ ತುಂಗ ವಂದಿಸಿದರು. ಪ್ರಸನ್ನ ಹಾಗೂ ಲವಿಟ ಕಾರ್ಯಕ್ರಮ ನಿರ್ವಹಿಸಿದರು.